ಸರ್, ರೆಸಾರ್ಟ್ಗೆ ಬಂದ್ರೆ ಹೇಗಿದೆ?
ಸೂಪರ್ ಆಗಿದೆ.
ಅದೇ ಸರ್, ರೆಸಾರ್ಟ್ ಹೇಗಿದೆ ಅಂದರೆ?
ರೆಸಾರ್ಟ್ ಬಗ್ಗೆ ಎರಡು ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ಸೂಪರ್ ಆಗಿದೆ. ಮತ್ತೆ ಇದು ವಾತಾವರಣ ಇದೆಯಲ್ಲ, ಅಲ್ಟಿ.
ಇವರು ಅಜಯ್ ಅವರು. ಸರ್, ಹೇಗಿದೆ ರೆಸಾರ್ಟು?
ಚೆನ್ನಾಗಿದೆ.
ಶ್ರವಣ್, ಹೇಗಿದೆ ರೆಸಾರ್ಟು ಬಂದೇಟ್ಗೆ?
ಸೂಪರ್ ಆಗಿದೆ, ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ, ಆಟಾಡೋ ಗೇಮ್ಸ್ ಚೆನ್ನಾಗಿದೆ, ಫುಡ್ ಇವಾಗ ಟ್ರೈ ಮಾಡ್ತಾ ಇದೀವಿ.
ಚೆನ್ನಾಗಿದೆ. ಫುಲ್ ವಿಡಿಯೋ ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ನಲ್ಲಿ.
ಏನಣ್ಣ ಇದು? ನಾವು ಹೋಗ್ತಾ ಇದೀವಲ್ಲ, ನಾವೇ ಹೋಯ್ತು ಟ್ರೆಕ್ಕಿಂಗ್ ನಾಳೆ. ವಿಡಿಯೋ ಅಲ್ಲಿ ಬಿಡು, ಮ್ಯೂಟ್ ಮಾಡು. ಏ ಸಖತ್ತಾಗದೆ ಮಾತ್ರ.
ಮಾತ್ರ ಒಳ್ಳೆ. ಅಂತೂ ರೆಸಾರ್ಟ್ಗೆ ಬಂದ್ವಿ.
ಫೈನಲಿ ನಾವು 5 ಜನ ಮಂಡ್ಯ ಫ್ರೆಂಡ್ಸ್ ಒಂದು ಒಳ್ಳೆ ಟ್ರಿಪ್ ಮಾಡೋಣ ಅಂತ Sakleshpura ಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿಂದ ಒಂದು ರೆಸಾರ್ಟ್ ಬುಕ್ ಮಾಡಿದ್ವಿ. Resort name Wild Wag Tail Adventure Resort Sakleshpura. ಇದು ಅಗನಿ ವಿಲೇಜ್ ಹನುಬಾಳ್ ಹತ್ತಿರ ಇದೆ. ನಾವು ಹೋಗ್ತಾ ಇದ್ದೀವಿ. ತುಂಬ ಸೂಪರಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀವಿ.
ಗುಂಡಿ ಮಧ್ಯೆ ಹುಡುಗಿಲ್ಲದ
ಆ ಎಂಜಾಯ್ ಮಾಡ್ತಾ ಒಂದೆರಡು ಮಾತುಗಳು ಆಡ್ತಾ ಇದ್ದೀವಿ, ನೀವು ಸ್ವಲ್ಪ ಕೇಳಿ.
ಅಲ್ಲಿ ಹೊಡಿತದ ಅಲ್ಲಿ.
ನಮ್ಮ ಶ್ರವಣ ಅವರು ಡ್ರೈವಿಂಗ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಬೆಟ್ಟ ಗುಡ್ಡದ ಮಧ್ಯೆ ಓಡಿಸ್ತಾ ಇರೋದು ಸ್ವಲ್ಪ ಇವ್ರಿಗೊಂದು ಸ್ವಲ್ಪ ಎಲ್ಬೋರ್ಡು. ಪಕ್ಕದಲ್ಲಿ ಅಭಿಯಣ್ಣವರು ತುಂಬ ಚೆನ್ನಾಗಿ ಕೇರ್ಫುಲ್ಲಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾವು ಫುಲ್ ಆ ಕಡೆ ಈ ಕಡೆ ಗ್ರೀನರಿ ನೇಚರನ್ನು ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೀವಿ. ಈ ಕಡೆ ಏನಪ್ಪ ಅಂದರೆ ಒಂದು 3 ಕಿಲೋಮೀಟ್ರ್ 5 ಕಿಲೋಮೀಟ್ರಿಗೆ ಒಂದೊಂದು ಮನೆ ಸಿಗುತ್ತೆ ನಮಗೆ. ನಮ್ಮೂರಲ್ಲೆಲ್ಲ ಅಕ್ಕಪಕ್ಕ ಮನೆ ಇರ್ತದೆ. ಇಲ್ಲಿ ಒಂದು 3 ಕಿಲೋಮೀಟ್ರಿಗೆ ಒಂದು ಮನೆಗಳಿರುತ್ತೆ. ಅದನ್ನೆಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಸೂಪರಾಗಿದೆ.
ಮಳೆ ಕಾಣ್ತಾ ಇರೋದೇ ವೈಫರ್ ಹಾಕೊಂಡು ಹೋಗಂತೆ.
ಮಾಡು ಈ ಥರ ರೋಡ್ ಈ ಥರ ಇರುತ್ತೆ ಅಂತ ಹೇಳ್ತೀನಿ.
ಇಲ್ಲಿ ಬಂದು ಹಿಂಗ ಗುಂಡಿ ಮಧ್ಯೆ ಹುಡುಗಿಲ್ಲದ
ಫ್ರೆಂಡ್ಸ್, ಕಾರು ತುಂಬ ಕೇರ್ಫುಲ್ ಆಗಿ ಓಡಿಸ್ಬೇಕು ಈ ಟೈಮಲ್ಲಿ. ನೀವು ಜೊತೆ ಬನ್ನಿ.
ಅಲ್ಲಿ ಹೊಡಿತದ ಅಲ್ಲಿ.
ನೋಡಿ, ಒಂದು ಸ್ವಲ್ಪ ಹಿಂದ್ಬಿಟ್ಟೆ ಬಂತು.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಏನು ವಿಶೇಷವಾಗಿ Sakleshpura ದ ಒಂದು ರೆಸಾರ್ಟ್ ಹೋಗ್ತಾ ಇದೀವಿ.
ಏನೊಂದು ವಿಶೇಷ
ಅಭಿಯಾನದ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಿದೆ. ಏನ್ ಕಾರ್ಯಕ್ರಮ ಅಂದ್ರೆ ಮ್ಯಾಚಿಂಗ್ ಮಾಡಿ ಮತ್ತೆ ಆಮೇಲೆ.
ಫೈನಲಿ ಬುಕ್ ಮಾಡಿರೋ ರೆಸಾರ್ಟ್ಗೆ ಬಂದ್ವಿ. ವೈಲ್ಡ್ ವ್ಯಾಕ್ಟಲ್ ಅಡ್ವೆಂಚರ್ ರೆಸಾರ್ಟ್ಗೆ ಬಂದ್ವಿ. ಫುಲ್ ಮಳೆ, ಕಾರ್ ಪಾರ್ಕಿಂಗ್ ಮಾಡ್ಕೊ ಹೋಗಿದ್ದಾನೆ ನಮ್ಮ ಹುಡುಗ. ನೋಡ್ತಾ ಇದ್ದೀರಾ, ಎಲ್ಲರೂ ನಡ್ಕೊ ಹೋಗ್ತಾ ಇದೀವಿ ರೆಸಾರ್ಟ್ಗೆ. ಫುಲ್ಲು ಕ್ರೌಡ್ ಇದೆ, ಶನಿವಾರ ಬಂದಿರೋದ್ರಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ಮುಂದೆ ಹೇಗಿದೆ ನೋಡೋಣ ಬನ್ನಿ. ಫ್ರೆಂಡ್ಸ್ ಫುಲ್ ಖುಷಿ ಇದ್ದಾರೆ, ಎಲ್ಲರೂ ಒಳಗೆ ಹೋಗ್ತಾ ಇದ್ದೀವಿ.
ಅಂತೂ ರೆಸಾರ್ಟ್ಗೆ ಬಂದ್ವಿ.
ಈ ಒಂದು ರೆಸಾರ್ಟ್ನಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರೋದಿಲ್ಲ. ಇಲ್ಲಿ ಜರಿಯಾಗಿ ನೀರು ಹರ್ಕೊ ಬರೋದ್ರಲ್ಲಿ ಇಲ್ಲಿ ದೊಡ್ಡದಾಗಿ ಸ್ವಿಮ್ಮಿಂಗ್ ಪೂಲ್ ಥರ ಇವರೇ ಮಾಡಿದ್ದಾರೆ. ನೀರಲ್ಲಿ ನಾವು ದೋಣಿ ಥರ ಆಟ ಆಡಬೇಕು. ಎಲ್ಲರೂ ಒಳಗೆ ಹೋಗ್ತಾ ಇದ್ದೀವಿ. ಮಳೆ ಇರೋದ್ರಿಂದ ಜಾರು ಬಿಡ್ತದೆ ಅಂತ ಸೈಡಲ್ಲಿ ನಡ್ಕೊ ಹೋಗ್ತಾ ಇದ್ದೀವಿ. ರೆಸಾರ್ಟ್ ರಿಸೆಪ್ಷನ್ ಹತ್ರ ಹೋಗ್ತಾ ಇದ್ದೀವಿ.
ರೆಸಾರ್ಟ್ ರಿಸೆಪ್ಷನ್ ಹತ್ರ ಹೋಗ್ತಾ ಇದೀವಿ.
ಫಸ್ಟು ಬುಕ್ಕಿಂಗ್ಗೆ ನಾವು ಪರ್ ಹೆಡ್ಡು 2200 ರೂಪಾಯಿ ಆಗುತ್ತೆ. ನಾವು ಆಲ್ರೆಡಿ 4000 ಕೊಟ್ಟಿದ್ವಿ. ಇನ್ನು ರಿಮೈನಿಂಗ್ ಅಮೌಂಟ್ ಕೊಟ್ಟು ನಮ್ಮದು ರೂಮು ಎಲ್ಲಿ ಅಂತ ಚೆಕ್ ಮಾಡ್ತಾಯಿದ್ದೀವಿ.
ಮಾದೇಶ್, ಹೇಗಿದೆ ರೆಸಾರ್ಟ್? ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ ಅಂದ್ರೆ.
ರೆಸಾರ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತೆ ವಾಟರ್ದು ಮತ್ತೆ ಬ್ಯಾಟಿಂಗು ಏನು ಎಲ್ಲ ಥರನೂ ಇದೆ. ಮುಂದೆ ನಾವು ಏನಿದೆ ಅದನ್ನು ನಾವು ಅಪ್ಡೇಟ್ ಮಾಡ್ತೀವಿ, ಬನ್ನಿ.
Okay okay. Madesh, welcome drink ಎಲ್ಲ ಸಿಗುತ್ತೆ ಅಂದ್ರೆ?
ನಾವು ಬಂದಾಗ 2:30 3 ಗಂಟೆ ಆಗಿತ್ತು. ಅವಾಗ ಊಟದ ಟೈಮು, ಎಲ್ರಿಗೂ ಊಟ ಕೊಡ್ತಿದ್ರು, ನಾವು ಚೆಕ್ ಮಾಡ್ತಾಯಿದ್ವಿ.
ನೋಡಿ, ಇಲ್ಲಿಗೆ ಬಂದ ಇಟ್ಕೆ welcome ಆಗಿ ನಿಮಗೆ. ಸರ್, ರೆಸಾರ್ಟ್ಗೆ ಬಂದ್ರೆ ಹೇಗಿದೆ?
ಬಾಡಿ ಪಡಿ ಎಲ್ಲ
ಸೂಪರಾಗಿದೆ.
ಅಲ್ಲ, ಇದು ಏನಪ್ಪ ಬಾಡಿ ಪಡಿ ಆಗಲ್ಲ ಇದು.
ಮಾದೇಶ್ ಸರ್, ರೆಸಾರ್ಟ್ ಹೇಗಿದೆ ಅಂದರೆ?
ರೆಸಾರ್ಟ್ ಬಗ್ಗೆ ಎರಡು ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ಸೂಪರ್ ಆಗಿದೆ. ಮತ್ತೆ ಇದು ವಾತಾವರಣ ಇದೆಯಲ್ಲ ಅಲ್ಟಿ.
ಇವರು ಅಜಯ್ ಅವರು. ಸರ್, ಹೇಗಿದೆ ರೆಸಾರ್ಟು? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಶ್ರವಣ್, ಹೇಗಿದೆ ರೆಸಾರ್ಟು ಬಂದೇಟ್ಗೆ?
ಸೂಪರ್ ಆಗಿದೆ, ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ, ಆಟಾಡೋಕೆ ಗೇಮ್ಸ್ ಚೆನ್ನಾಗಿದೆ, ಫುಡ್ ಇವಾಗ ಟ್ರೈ ಮಾಡ್ತಾ ಇದೀವಿ.
ಚೆನ್ನಾಗಿದೆ. ಫುಲ್ ವಿಡಿಯೋ ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ನಲ್ಲಿ.
ಹಾಗೆ ಸಂಜೆ ಆಯಿತು. ಸಂಜೆ ಫೈರ್ ಕ್ಯಾಂಪ್ ಹಾಕುತ್ತಾ ಫುಲ್ ಬೆಂಕಿ ಕಾಯ್ಕೊಂಡು ಫುಲ್ ಮಳೆಯಲ್ಲಿ ಕೂತ್ಕೊಂಡ್ವಿ. ಆನಂತರ ಬೆಳಗ್ಗೆ ಯೋಚನೆ ಮಾಡೋಣ ಅಂದ್ಬಿಟ್ಟು ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಕಾಫಿ ಕುಡ್ದು ಎಲ್ಲರೂ ಶಟಲ್ ಬ್ಯಾಟ್ ಆಡೋಕ್ಕೆ ಮಳೆಯಲ್ಲೇ ರೆಡಿ ಆದ್ವಿ. ಯಾಕೆಂದರೆ ಮಳೆ ನಿಲ್ಲಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ಶಟಲ್ ಬ್ಯಾಟ್ ಆಡ್ತಾಯಿದ್ವಿ.
ತುಂಬ ಆ್ಯಕ್ಟಿವಿಟೀಸ್ ಆಡಿ ಹೋದೋ ಡ್ಯಾನ್ಸ್ ಆಡೋದು. ಓಕೆ, ಹುಲಿ ಡ್ಯಾನ್ಸ್ ಸ್ವಲ್ಪ ಬರಲ್ಲ, ಆದರೂ ಕುಣಿದಿದ್ದೀವಿ. ಡ್ಯಾನ್ಸ್ ಮುಗಿದ ಮೇಲೆ ನಮ್ಮ ಗೆಳೆಯ ತುಂಬ ಚೆನ್ನಾಗಿ ಸಾಂಗ್ ಹೇಳಿದ್ದಾರೆ, ನೋಡಿ ಎಂಜಾಯ್ ಮಾಡಿ. ಓಕೆ, ಎಂಜಾಯ್ಮೆಂಟ್ ಮಾಡಿದ್ವಿ. ಮುಗಿಸ್ಕೊಂಡು ರೆಸಾರ್ಟಿಂದ ನಾವು ಹೊರಟ್ವಿ ನಮ್ಮ ಊರಿಗೆ. Thank you. ಹಾಡು ಕೇಳ್ತಾ ಎಂಜಾಯ್ ಮಾಡ್ಕೊ ಹೊರಟ್ವಿ. ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿದವ್ರಿಗೆ ತುಂಬ ಧನ್ಯವಾದಗಳು. Thank you. Subscribe ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡ್ತೀವಿ. ಫಸ್ಟ್ ಬಾರಿಗೆ ಈ ರೀತಿ ಮಾಡಿದ್ದೀವಿ. Thank you.